ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಮುಂಗಾರು ಮಳೆ ಸಿನಿಮಾವನ್ನ ಕತೆ ಬರೆದಿದ್ದು, ನಿರ್ದೇಶನ ಮಾಡಿದ್ದು ಯೋಗರಾಜ್ ಭಟ್ಟರಲ್ಲ, ನಕಲಿ ಪತ್ರಕರ್ತ, ಕುಡುಕ ಪತ್ರಕರ್ತ, ಮೋಸಗಾರ ಪತ್ರಕರ್ತ, ಹುಂಡಿ ಪತ್ರಕರ್ತ ಮೋಹನ್ ಬೋಳಂಗಡಿ. ಇವನು ಬೋಳಂಗಡಿ ಅಲ್ಲ, ಇವನು ಬಂಡಲ್ ಗಿರಾಕಿ. ಯಾಕಂದ್ರೆ ರೀ, ಸುಮಂತ್ರನ್ನ ಕೊಲೆ ಮಾಡಿದ್ದು ಅವರನ್ನ. ಅವ್ನು ಹೇಳೋದು ಹೆಂಗಪ್ಪ ಅಂದ್ರೆ, ಸ್ಕ್ರಿಪ್ಟ್ ಬರ್ಕಂಡನ್ರಿ. ಸ್ಕ್ರಿಪ್ಟ್ ಬರ್ಕಂಡ ಮಡಿಚು ಮುಕ್ಕಳೆ ಹಾಕೊಳ್ಳೋದು ಬಿಟ್ಟ ಅದನ್ನು ಓದ್ಕೋತ ಕೂತಿದ್ದಾನ್ರಿ. ಮಾಡಿದ್ದಾರೆ, ಹೋಗಿದ್ದಾರೆ, ಗಜ್ಮಾ ಮಾಡಿದ್ದಾರೆ ಅನ್ಕೋತ ಕೂತಾನ. ಇವು ಹೇಳೋ ಪ್ರಕಾರ ಏನಪ್ಪಾ ಅಂದ್ರ, ಸುಮಂತ್ನನ್ನ ಕೊಲೆ ಮಾಡಿದ್ದು ಅವರನ್ನ. ಕಾರಣ ಏನು? ಸುಮಂತನಿಗೆ Belthangady-ಯಲ್ಲಿ ಒಂದು ಹುಡುಗಿಯ ಜೊತೆ ಸಂಬಂಧ ಇತ್ತು. ಆ ವಿಷಯವನ್ನ ಮನೆಯವರು ಒಪ್ಕೊಳ್ಳೋದಿಲ್ಲ ಅನ್ನೋ ಭಯ ಸುಮಂತನ ಅಣ್ಣನಿಗೆ ಇತ್ತು. ಆ ಒಂದು ವಿಷಯ ಸುಮಂತನಿಗೆ ಗೊತ್ತಾಯಿತು. ಅದನ್ನ ಸಹಿಸಲಾರದೆ ಸುಮಂತನ ಅಣ್ಣ ಸುಮಂತನನ್ನ ಹೊಡೆದು ಸಾಯಿಸಿ ಬಿಟ್ಟಿದ್ದಾನ ಅಂತಂದ ಎಷ್ಟು ಚಂದ, ಭಾಳ ಚಂದ ಬರ್ದಾನ್ರಿ, ಭಾಳ ಚಂದ ಬರ್ದಾನ. ಪ್ರಶಾಂತ್ ನೀಲ್ ಕೂಡ ಈ ರೀತಿ ಬರೆಯಂಗಿಲ್ಲ, ಅಷ್ಟು ಚಂದ ಬರ್ದಾನ. ಯಾರು? ಮೋಹನ್ ಬೋಳಂಗಡಿ. ನಾನು ಈ ಕುಡುಕ ಪತ್ರಕರ್ತರ ಮಾತು ಯಾವಾಗ ನಂಬಂಗಿಲ್ಲ ಬಿಡ್ರಿ, ಯಾವತ್ತೂ ನಂಬಂಗಿಲ್ಲ. ಯಾಕಂದ್ರೆ ಸುಮಂತ ಅಣ್ಣ ಅವನು ಕೂಡ ಒಬ್ಬ ವಿದ್ಯಾರ್ಥಿ, ಒಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿ ಅದಾನ. ಸೊ ಒಬ್ಬ ಅಣ್ಣ ಒಬ್ಬ ತಮ್ಮನನ್ನ, ಅದು ಈ ವಯಸ್ಸಿನಲ್ಲಿ ಇಲ್ಲಿ ಹೆಂಡತಿ ಗಂಡ ಹೆಂಡತಿ ಜಗಳಿಲ್ಲ, ಆಮೇಲೆ ಆಸ್ತಿ ಸಂಬಂಧ ಜಗಳಿಲ್ಲ, ಯಾವುದೂ ಇಲ್ಲ. ಇಂಥ ಸಂದರ್ಭದಲ್ಲಿ ಒಬ್ಬ ಅಣ್ಣ ಒಬ್ಬ ತಮ್ಮನನ್ನ ಹೊಡೆದು ಸಾಯಿಸಿದಾನೆ ಅನ್ನುವುದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಇದು ನನ್ನ ಪ್ರಕಾರ, ನನ್ನ ಅನಿಸಿಕೆ. ಆದರೆ ಈ ಮೋಹನ್ ಬೋಳಂಗಡಿ ನನಗೆ ಯಾಕೆ ಇದರಲ್ಲಿ ದೊಡ್ಡವರ ಕೈವಾಡ ಇರ್ಬೋದು ಅಂತಂದು ನನಗೆ ಯಾಕೆ ಅನ್ಸಾಗದ ಗುರ್ತೇನ್ರಿ? ಈ ಮೋಹನ್ ಬೋಳಂಗಡಿ ಕೆಲವೊಂದಿಷ್ಟು ಮಾತು ಹೇಳಿದ. ಇವು ಏನು ಹೇಳ್ತಾನಂದ್ರೆ, ಅದೇನು ಬಾಡಿ ಹೋಗೈತಲ್ಲ, ಏನು FSL report ಬರಬೇಕಲ್ಲ, ಅದ್ರ ಬಗ್ಗೆ ಸಂಪೂರ್ಣವಾದ ತನಿಖೆಯನ್ನು ಯಾರು ಮಾಡೋದಾರ ಅಂದ್ರೆ ಗೊತ್ತೇನ್ರಿ? ಮಹಾಬಲ ಶೆಟ್ಟಿ ಮಾಡೋದಾರಂತ ಹೇಳ್ತಾನೆ ಇವನು. ಯಾರು? ಕುಡುಕ ಮಹಾಬಲ ಶೆಟ್ಟರು ಎಲ್ಲ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಇಲ್ಲಿವರೆಗೂ ಕೂಡ ವಿಕ್ಟಿಮ್ ಫ್ಯಾಮಿಲಿ ಅಲ್ಲ, ವಿಕ್ಟಿಮ್ ಫ್ಯಾಮಿಲಿ ಅದ. ಸೊ ಅದಕ್ಕಾಗಿ ಅವ್ರನ್ನ ಸರಿಯಾಗಿ ತನಿಖೆ ಮಾಡಲಿಲ್ಲ, ಜಬರ್ದಸ್ತಿ ತನಿಖೆ ಮಾಡಲಿಲ್ಲ. ಆದ್ರೆ ಅವ್ರನ್ನ ಕೊಲೆ ಮಾಡಿದ್ದು ಸತ್ಯ ಹೊರಗಡೆ ಬಂದದ. ಇನ್ನು ಕೇವಲ ಅರೆಸ್ಟ್ ಮಾಡೋದು ಮಾತ್ರ ಬಾಕಿ ಅದ ತಂದ ಬೋಳಂಗಡಿ ಹೇಳ್ತಾನೆ.
ಹಾಕ್ತಾನೆ ಯಾಡವನು ಚುಂಚಿಗಡ್ಡಿಗೆ. ಅರೆಸ್ಟ್ ಮಾಡೋದು ಬಾಕಿ ಐತಂದ್ರ ಪೊಲೀಸರು ಏನು ಮಾಡಿದಾರ ಪ್ರಶ್ನೆ ಮಾಡ್ಬೇಕಿಲ್ಲಿ. ಹಾ, ಕುಂಡ್ಯಾಗ ಕಡ್ಯಾಕದತ್ತಿ ಇಲ್ಲಿ ಸಲದ ಆರೋಪ ಮಾಡಾಕ. ನೀನು ಆ ಕುಟುಂಬವನ್ನ ತನಿಖೆ ಮಾಡಿ ಅಂತ ಹೇಳು. ಅವ್ರ ತಂದೆಯನ್ನ ತನಿಖೆ ಮಾಡ್ತಾ ಹೇಳ್ರಿ, ಅವ್ರ ಮಾವನನ್ನ ತನಿಖೆ ಮಾಡ್ತಾ ಹೇಳ್ರಿ, ಅವ್ರ ಅಣ್ಣನನ್ನು ಕೂಡ ತನಿಖೆ ಮಾಡುತ್ತೆ ಹೇಳ್ರಿ, ತನಿಖೆ ಒಳಪಡಲಿ ಅಂತ ಹೇಳ್ರಿ. ಅದನ್ನ ಬಿಟ್ಟು ಬೋಳಾಂಗಡಿ ಲವ್ ಮಾಡಿದ್ದ ಆ ಹುಡುಗಿನ ಬಿ ತನಿಖೆ ಮಾಡಾಕ್ಬೇಕು, ರಾತ್ರಿ ವಿಡಿಯೋ ನೋಡಾಕತ್ತಿದ್ದಂತ ಹೇಳ್ತಿ, ಮತ್ತೊಂದು ಕಡೆ ಹೇಳ್ತಿ ವಿಡಿಯೋ ಕಾಲ್ ಮಾಡಿದ್ದಂತ ಹೇಳ್ತಿ. ರಾತ್ರಿ ವಿಡಿಯೋ ನೀ ನೋಡ್ತಿ. ನೀನು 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 ಇಲ್ಲ ಸಲ್ಲದ ಆರೋಪ ಮಾಡ್ಕೋತ ಆ ಹುಡುಗಂದು ಎಕ್ಸಾಮ್ ಬಂದದ ಮುಂದ, ಅದು ಪಾಪನ ಓದ್ಲೋ ಬ್ಯಾಡ ಅಂತಂದ ಇನ್ನೂ ಆ ಪ್ರಕರಣದ ಹೊರಗಡೆ ಬರ್ತಾ ಇಲ್ಲ. ಅದನ್ನು ಮೊದಲು ಹೇಳೋದು ಕಲ್ಕೋ. ಅದನ್ನ ಬಿಟ್ಟು ಮಹಾಬಲ ಶೆಟ್ಟ ಬಂದ. ಹಾ, ಅವ ಯಾವ ಮಹಾಬಲ ಶೆಟ್ಟ? ಅವ ಅದನ್ನ ಹರ್ಕೊಂಡು ಹೋಗಿದಾನ ಸೌಜನ್ಯ ಕೇಸ್ನಾಗ. 74 ಹೆಣಗಳನ್ನು ನಾನು ಊತಾಕಿದ್ದೀನಿ. ಅವನೇನು ಮಾಡೋದೊಂದು ಬಾಕಿ ಉಳ್ದದ, ಇನ್ನೂ ಮುಂದೆ ಟೈಮ್ ಅದ ಅವನಿಗೆ. ನೀನು ಬೋಳಂಗಡಿ, ನೀನು ಪ್ರಶ್ನೆ ಮಾಡೋದಾದ್ರೆ ಯಾರಿಗೆ ಮಾಡಬೇಕು? ಬೆಳ್ತಂಗಡಿ ಸಾಕ್ಷಿ ಸಿಕ್ಕದ ಹೌದಲ್ಲ? ಮತ್ತು ಬೆಳ್ತಂಗಡಿ ಅವ್ರು ಏನು ಮಾಡ್ತಾ ಇದಾರೆ? ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು, ಅವ್ರ ತಂದೆನ ಅರೆಸ್ಟ್ ಮಾಡಬೇಕಾಗಿತ್ತು, ಅವ್ರ ಮಾವನನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಮತ್ತು ಸಾಕ್ಷಿ ಇಟ್ಕೊಂಡು ಯಾಕೆ ಕೂತಾರಪ್ಪ? ಮಹಾಪ್ರಸಾದ ಅದ. ಹಾ, ಇಲ್ಲ ಸಲದ ಸುದ್ದಿ ಹೇಳ್ಕತ್ತ ಬಂದಾನ ಇಲ್ಲಿಯ. ಮತ್ತೆ ಹೇಳ್ತಾನೆ ಎಲ್ಲ ಕ್ಯಾಮ್ರಾಗಳಲ್ಲಿ ಕ್ಯಾಪ್ಚರ್ ಆಗ್ಯದ. ಏ, ಅಲ್ಲಿ ಕ್ಯಾಮ್ರಾ ಬಂದಿತ್ತು ಲೇ ಹರಾಮ್ಕೋರ್, ಕ್ಯಾಮ್ರಾಗಳಲ್ಲಿ ಏನು ಕ್ಯಾಪ್ಚರ್ ಆಗ್ತದ ಮನ್ನಾಗಿಂದ? ನಮಗೂ ಕೂಡ ಸಂಶಯ ಇತ್ತು. ಆದ್ರ ನಮ್ಮ ಒಬ್ಬ ನನಗೆ ಒಬ್ಬ ಗುರು ಕುಡ್ಲಾ ರ್ಯಾಂಪೇಜ್ ಅವ್ರ ವಿಡಿಯೋಗಳನ್ನು ನೋಡಿದ್ನಿ. ಮತ್ತೊಬ್ಬ ಬಾಲಕ ನಮ್ಮ ಯುನೈಟೆಡ್ ಮೀಡಿಯಾನ ಅಭಿಷೇಕ್ ಅವನ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿದ್ ನಾನು. ಇವರಿಬ್ರು ಏನಪ್ಪಾ ಅಂದ್ರೆ ನ್ಯಾಯದ ಪರವಾಗಿ ಇರ್ತಕ್ಕಂಥವ್ರು. ಅನ್ಯಾಯ ನಡ್ಯಾಕತ್ತಿತ್ತಂದ್ರ ಸಾವಿಗೂ ಕೂಡ ಹೆದರದೇ ಇರ್ತಕ್ಕಂಥ ವ್ಯಕ್ತಿಗಳು ಅದಾರ. ಅವ್ರು ಎರಡೂ ವಿಡಿಯೋಗಳನ್ನು ಕರೆಕ್ಟಾಗಿ ಅಧ್ಯಯನ ಮಾಡಿದಾಗ ನನಗೂ ಕೆಲವೊಂದಿಷ್ಟು ವಿಚಾರಗಳು ಅರಿವಿಗೆ ಬಂದು. ಆದರೆ ಈ ಬೋಳಾಂಗಡಿ ಬಂದಿದ್ದ ತಡ ಇನ್ನೇನು ಕೆಲವೇ ದಿನಗಳಿಗೆ ಅರೆಸ್ಟ್ ಆಗವ್ರದಾರ, ಎಲ್ಲ ಸಾಕ್ಷಿಗಳು ಸಿಕ್ಕಿದಾವ, ವಿಕ್ಟಿಮ್ ಫ್ಯಾಮಿಲಿ ಅದ ತಿಳ್ಕೊಂಡು ಇನ್ನು ಮಟ್ಟ ಸುಮ್ಮನೆ ಅದಾರ ತಂದ ನಿಂತ್ಕೊಂಡು ಹೊಕ್ಕಳಾಗದಿ. ಸೌಜನ್ಯ ಪ್ರಕರಣದಲ್ಲಿ ಈ ಬೋಳಾಂಗಡಿ ಏನು ಮಾಡ್ಯಾನ ಗೊತ್ತೇನ್ರಿ? ಸೌಜನ್ಯಳ ಮಾವನ ಸೌಜನ್ಯಳನ್ನ ರೇಪ್ ಮಾಡಿ ಒಗೆದಿದ್ದಾನ ಅಂದ್ರೆ ಇದರ ಅರ್ಥ ಸುಮಂತ್ನ ಕೊಲೆಯನ್ನು ಅವರನ್ನ ಮಾಡ್ಯಾನ, ಸೌಜನ್ಯಳ ಕೊಲೆಯನ್ನು ಅವರ ಮಾವ ಮಾಡ್ಯಾನ ಅಂತ ಹೇಳಿ ಆ ಕಡೆ ಸೌಜನ್ಯನ ಪ್ರಕರಣವನ್ನು ಮುಚ್ಚಾಕೋದು, ಈ ಕಡೆ ಸುಮಂತ್ ಅಣ್ಣನನ್ನ ಅರೆಸ್ಟ್ ಮಾಡಿ ಮನೆಗೆ ಕಳಿಸ್ತಂದ್ರ ಆ ಕಡೆ ವಿಠಲ್ ಗೌಡನ ಕೂಡ ಅರೆಸ್ಟ್ ಮಾಡೋದಕ್ಕೆ ಅವಕಾಶವನ್ನು ಸೃಷ್ಟಿ ಮಾಡ್ತಕ್ಕಂಥ ಪ್ರೀ ಪ್ಲಾನ್ ಯಾರ್ದಾದ್ರು ಇದ್ರೆ ಅದು ಕುಡುಕ ಪತ್ರಕರ್ತ ಬೋಳಾಂಗಡಿ.
ಈ ಬೋಳಾಂಗಡಿ ಇವು ಸಾಮಾನ್ಯ ಅಲ್ರಿ ಇವನು. ಇವನಿಗೆ ಇಂಜಿನಿಯರಿಂಗ್ ಅನ್ನ ಬರತ್ರಿ. ಇಂಜ ನೀರು, ಇಂಜ್ ನೀರು ಅಂತ ಅಂದ್ರೆ ನೀ ಯಾವ ಸೀಮೆ ಪತ್ರಕರ್ತ? ಆರ್ ಕನ್ನಡ ಚಾನಲ್ದಲ್ಲಿ ಕೂತ್ಕೊಂಡು ಕೂಡ ಇದನ್ನ ಮಾತಾಡಿದಿ ನೀನು. ನೀನು ಯಾವಾಗ ಇದರಲ್ಲಿ ಎಂಟ್ರಿ ಆಗಿದೆಯಲ್ಲ, ಯಾವಾಗ ನೀ ಮಹಾಬಲ ಶೆಟ್ಟರ್ನ ಕರ್ಕೊಂಡು ಬಂದಿಲ್ಲ, ಆವಾಗ ತಿಳ್ಕೊಂಡು ನಾನು ನೀ ನೀ ನೀನ್ ನೀ ಏನೋ ಇಲ್ಲಿ ಕೆತ್ತಿ ಬಜಿ ಮಾಡಕ್ ಬಂದಿದ್ದ ತಿಳ್ಕೊಂಡು. ಮತ್ತೆ ಹೇಳ್ತಾನ ಇವನು, ಅಕ್ಕಪಕ್ಕದ ಮನೆಯವರು ಇದನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ನಿನ್ನ ಕಡೆ ಸಾಕ್ಷಿ ಅದಲ್ಲೇ ಹರಾಮ್ಕೋರ್? ಹಾ, ಸಾಕ್ಷಿ ಐತಿ, ಮಾಡಿಲ್ಲ ಅನ್ನೋಕೆ ಏನಾರ ಸಾಕ್ಷಿ ಅದ? ಹಾ, ಸಂಶಯ ಇರೋದು ಎಲ್ರಿಗೂ ಇರ್ತದ. ಆದ್ರೆ ನೀನು ಹೇಳದಿ ಸಾಕ್ಷಿ ಸಿಕ್ಕಾಗ್ಯದ, ಸುಮಂತನ ಅಣ್ಣ ಕೊಲೆ ಮಾಡ್ಯಾನ, ಪೊಲೀಸರು ಇನ್ನು 2 ದಿನದಾಗ ಅವನನ್ನು ಅರೆಸ್ಟ್ ಮಾಡ್ತಾರಂತಂದ ಹೇಳ್ತೀಯ. ಆ ಸುಮಂತನ ಅಣ್ಣನ ಲವರ್ ಯಾರಲ್ಲ, ಆಕಿನೂ ತನಿಖೆ ಮಾಡಿ ಆಕಿನೂ ಅರೆಸ್ಟ್ ಮಾಡ್ತತೆ ಹೇಳ್ತೀಯಲ್ಲ. ಲೇ, ನಿನ್ ಎಲ್ಲಿ ನಿನ್ನ ಮುಕ್ಕಳ್ಯಾಗ್ರ ಉಗುಳ್ಳಿ. ಹಾ, ಏನು ಬೇಕಾದ ಮಾತಾಡ್ತಿ. ಹಾಂ, ಸ್ವಲ್ಪ ಇದು ತಲೆಯಾಗ ಸುಮ್ಮನೆ ಹೊಲಸು ಬೀರ್ತಾವ ಮಾತು ಬರ್ ತಲೆ ಐತೆ. ಮತ್ತೆ ತಿಳ್ಕೊಳ್ಬೇಕು ಮನುಷ್ಯ, ಸ್ವಲ್ಪ ತಿಳ್ಕೊಳ್ಬೇಕಲ್ಲೇ ಬೋಳಂಗಡಿ. ಇನ್ನೂ ನಿನಗೆ ಬದಲಾವಣೆ ಆಗೋದಕ್ಕೆ ಟೈಮ್ ಭಾಳ ಅದ. ಆ ಸೀರೆ ಕುಡಿಯೋದು ಬಿಡು, ಹಾಂ, ಮತ್ತು ಅದು ಹುಂಡಿ ಹೇಳಿ ತಿನ್ನೋದು ಬೇಡ. ಅದನ್ನು ಬಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡು, ನ್ಯಾಯದ ಪರವಾಗಿ ಹೋರಾಟ ಮಾಡು, ಇನ್ನೂ ಟೈಮ್ ಅದ. ಈಗ ಪಾಪದ ಕೂಡ ತುಂಬುತ್ತದ ನೋಡಲ್ಲೇ ನಿನಗೆ. ಇಲ್ಲಿ ಸುಮಂತ್ನ ಅನ್ನು ಕೂಡ ತನಿಖೆ ಮಾಡಬೇಕಾಗ್ತದೆ. ಹೌದು, ನನ್ನ ಪ್ರಕಾರ ಅಂತೂ ಅವನು ಕೂಡ ತನಿಖೆ ಮಾಡಬೇಕು, ಅವ್ರ ತಂದೆಯನ್ನು ತನಿಖೆ ಮಾಡಬೇಕು, ಅವ್ರ ಮಾವನನ್ನು ತನಿಖೆ ಮಾಡಬೇಕು, ಸುತ್ತಮುತ್ತಲು ಇರ್ತಕ್ಕಂಥವ್ರನ್ನು ಕೂಡ ತನಿಖೆ ಮಾಡಬೇಕಾಗ್ತದೆ. ಯಾಕಂದ್ರೆ ಆ ಸುತ್ತಮುತ್ತಲಿನವ್ರು ಏನು ಹೇಳ್ತಾರೆ ಗೊತ್ತೇನ್ರಿ? ಸುಮಂತನ ನಾವು ಇಲ್ಲಿಯವರೆಗೂ ನೋಡೇ ಇಲ್ಲ ಅಂತ ಹೇಳ್ತಾರೆ ಯಾರೋ ಒಬ್ಬರು ಹೆಣ್ಮಗಳು. ಇಲ್ಲಿವರೆಗೂ ಆ ಹುಡುಗನ ಮುಖಾನ ನಾವು ನೋಡಿಲ್ಲ ಅಂತ ಹೇಳ್ತಾರೆ. ಅದು ಹೆಂಗೆ ಸಾಧ್ಯ? ಅಲ್ಲೇ 400-500 ಮೀಟರ್ ಇರ್ತಕ್ಕಂಥವ್ರನ್ನ ಹೆಂಗೆ ಮುಖವನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ ಸುಮಂತ್ನ ಮುಖವನ್ನು ಅನ್ನೋದು ನನಗೂ ಕೂಡ ಅರ್ಥ ಆಗುವತ್ರಿ ಇಲ್ಲಿ. ಆಮೇಲೆ ಮತ್ತೊಂದು ಸಂಶಯಕ್ಕೆ ಒಂದು ಕಾರಣ ಬರ್ತದೆ. ಏನು ಗೊತ್ತೇನ್ರಿ? ಸುಮಂತ್ನ ಮನೆಯವರು ಪ್ರತಿಯೊಬ್ಬರು ಕೂಡ ಒಂದೇ ಹೇಳಿಕೆಯನ್ನು ಕೊಡ್ತಾರೆ. ಪ್ರತಿಯೊಬ್ಬರು ಒಂದೇ, ಸ್ವಲ್ಪ ಎಲ್ಲಿ ಚೇಂಜೇ ಇಲ್ರಿ. ಅದನ್ನು ಕೂಡ ಸರಿಯಾಗಿ ತನಿಖೆ ಮಾಡಬೇಕು. ಸುಮಂತ್ ಅಣ್ಣ ನಿನ್ನೆ ಯುನೈಟೆಡ್ ಮೀಡಿಯಾದಾಗ ಇಂಟರ್ವ್ಯೂ ಕೊಡಬೇಕಾದ್ರೆ ಅವ್ರ ತಂದೆ ಮುಂದೆ ನಿಂತ್ಕೊಂಡಿದ್ರು. ಅವರ ತಂದೆ ಮುಖವನ್ನು ನೋಡ್ತಾ ನೋಡ್ತಾ ಸುಮಂತನ ಅಣ್ಣ ಮಾತಾಡ್ತಾ ಇದ್ದ. ಬ್ಯಾಕ್ ಸೈಡ್ ನೋಡಿದ್ರೆ ಇಂಡಿಯಾ ವರ್ಸಸ್ ಆಫ್ರಿಕಾ ಅದು ಪ್ರಾಕ್ಟೀಸ್ ಮ್ಯಾಚ್, ಅಭ್ಯಾಸ ಪಂದ್ಯ ನಡೀತಾ ಇತ್ತು. ಮನ್ಯಾಗ TV match, cricket match ಹಚ್ಚಿದ್ರು. ಆಮೇಲೆ ಇಂಟರ್ವ್ಯೂ ಕೊಡ್ತಾ ಇದ್ದ. ಅವನ ಮುಂದೆ ಅವ್ರ ತಂದೆಯವರು ನಿಂತಿದ್ರು. ಅವ್ರ ತಂದೆ ಮುಖವನ್ನು ನೋಡ್ತಾ ಯಾರು ಮಾತಾಡ್ತಾ ಇದ್ರಪ್ಪ ಅಂದ್ರೆ ಸುಮಂತನ ಅಣ್ಣ ಮಾತಾಡ್ತಾ ಇದ್ದ. ಇವೆಲ್ಲವೂ ಕೂಡ ಕೆಲವೊಂದಿಷ್ಟು ವಿಚಾರಗಳು ಎಲ್ಲೋ ವಿಷಯವನ್ನು ಗೌಪ್ಯವಾಗಿ ಇಡ್ತಾ ಇದ್ದಾರೇನ ಹಿಂಗೆ ಅನ್ಸಾಗತ್ತ, ಅಥವಾ ಯಾರಿಗೂ ಇವರು ಭಯ ಪಟ್ಟಿದ್ದಾರೇನ ಅನ್ನೋದು, ಕುಟುಂಬಕ್ಕೆ ಹೆದರಿ ಕೆಲವೊಂದಿಷ್ಟು ಗೊತ್ತಿರೋ ವಿಷಯಗಳನ್ನು ಕೂಡ ಮುಚ್ಚಿ ಹಾಕ್ತಾ ಇದ್ದಾರೇನ ಅನ್ನೋ ಒಂದು ಸಂಶಯ ಕೂಡ ಕಾಡ್ತಾ ಇದೆ. ಸರಿಯಾದ ತನಿಖೆ ಮಾಡಿದ್ದೆ ಆದಲ್ಲಿ ಸುಮಂತನಿಗೆ ನ್ಯಾಯ ಸಿಕ್ಕ ಸಿಗ್ತದ. ಬೋಳಾಂಗಡಿ, you are under arrest. ಇವನನ್ನು ಮೊದಲು ಒದ್ದು ಒಳ ಹಾಕ್ರಿ, ಇಲ್ಲಾಂದ್ರೆ ತಿದ್ಕೊಳಕ್ಕೆ ಇನ್ನೊಂದು ಅವಕಾಶವನ್ನು ಕೊಡ್ರಿ ಅಂತ ಹೇಳ್ತಾ ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.